ನಿಜವಾದ ಧರ್ಮ ಎಂದರೆ ಶಿಕ್ಷಣ. ಶಿಕ್ಷಣದಿಂದ ಎಲ್ಲವನ್ನೂ ಸಾಧಿಸಬಹುದು ಎಂಬುದನ್ನು ದಿನಕರ್ ದೇಸಾಯಿ ಅವರು ತೋರಿಸಿದ್ದಾರೆ ಎಂದು ಸಾಹಿತಿ ಎಚ್.ಎಸ್. ಗುನಗ ಹೇಳಿದರು.
ಹೊನ್ನಾವರ ತಾಲೂಕಿನ ಕಾಸರಕೋಡದ ಜನತಾ ವಿದ್ಯಾಲಯದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕದ ಸಹಯೋಗದಲ್ಲಿ ಬುಧವಾರ ಆಯೋಜಿಸಿದ ಚುಟುಕು ಬ್ರಹ್ಮ ದಿನಕರ ದೇಸಾಯಿ ಅವರ ಜನ್ಮದಿನಾಚರಣೆ ಕಾರ್ಯಕ್ರಮದಲ್ಲಿ ಸಾಹಿತಿ ಎಚ್.ಎಸ್. ಗುನಗ ಅವರು ಶಿಕ್ಷಣ ಕ್ಷೇತ್ರಕ್ಕೆ ದಿನಕರರ ಕೊಡುಗೆ ಕುರಿತು ಉಪನ್ಯಾಸ ನೀಡಿದರು. ವೈಶಿಷ್ಟ್ಯಪೂರ್ಣವಾಗಿ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿರುವ ದಿನಕರ ದೇಸಾಯಿ ಅವರು ಶಿಕ್ಷಣ ಕ್ಷೇತ್ರಕ್ಕೆ ಒಂದು ಮಾದರಿಯನ್ನ ಹಾಕಿಕೊಟ್ಟಿದ್ದಾರೆ. ಅವರು ಕಟ್ಟಿದ ಸಂಸ್ಥೆಗಳಿಂದ ತುಳಿತಕ್ಕೆ ಒಳಗಾದ ಜನರು, ಹಿಂದುಳಿದ ಜನರು ಶಿಕ್ಷಣ ಪಡೆದು ಮೇಲೆ ಬರುವುದಕ್ಕೆ ಸಾಧ್ಯವಾಯಿತು ಎಂದರು.
ಪ್ರದೇಶದ ಸಮಸ್ಯೆಗಳನ್ನು ಅರಿತ ದಿನಕರ್ ದೇಸಾಯಿಯವರು ಇಲ್ಲಿ ನಮ್ಮ ಈ ಭಾಗದಲ್ಲಿ, ಹೆಚ್ಚಾಗಿ ಉತ್ತರ ಕನ್ನಡದಲ್ಲಿ, ಈಗಾಗಲೇ ಸರ್ ಹೇಳಿದರೆ 50ಕ್ಕಿಂತ ಹೆಚ್ಚಿನ ವಿದ್ಯಾಲಯಗಳನ್ನು ಅವರು ಇಲ್ಲಿ ಸ್ಥಾಪನೆಯನ್ನು ಮಾಡಿದ್ದಾರೆ. ಸಮಾಜದಲ್ಲಿ ಶೈಕ್ಷಣಿಕ ಕ್ಷೇತ್ರಕ್ಕೆ ಮಾತ್ರ ಅಲ್ಲ, ಅವರ ವಿವಿಧ ಕ್ಷೇತ್ರಗಳಲ್ಲಿ ಸಹಿತ ಅವರ ಕೊಡುಗೆ ಅಪಾರವಾದದ್ದು. ಅವರು ಕಾರ್ಮಿಕ ಮುಖಂಡರಾಗಿ ಕಾರ್ಮಿಕರಿಗೆ ನ್ಯಾಯವನ್ನು ಒದಗಿಸಿಕೊಟ್ಟಿದ್ದಾರೆ. ರಾಜಕೀಯದಲ್ಲಿ ತಮ್ಮ ಸೇವೆಯನ್ನು ನೀಡಿದ್ದಾರೆ. ಹಲವಾರು ಕೃತಿಗಳನ್ನು ರಚಿಸಿದ್ದಾರೆ. ಚುಟುಕು ಬ್ರಹ್ಮ ಅವರು ಎತ್ತರದ ಮಹಾಕವಿ.
ಕಾರ್ಯಕ್ರಮ ಉದ್ಘಾಟಿಸಿದ ನಿವೃತ್ತ ಬ್ಯಾಂಕ್ ವ್ಯವಸ್ಥಾಪಕ ಎಸ್.ಟಿ. ಹೋರ್ಟಾ ಮಾತನಾಡಿ, ಸಮಾಜದಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಮಾತ್ರವಲ್ಲ, ವಿವಿಧ ಕ್ಷೇತ್ರಗಳಲ್ಲಿ ಅವರ ಕೊಡುಗೆ ಅಪಾರವಾದುದು. ಅವರು ಕಾರ್ಮಿಕ ಮುಖಂಡರಾಗಿ ಕಾರ್ಮಿಕರಿಗೆ ನ್ಯಾಯ ಒದಗಿಸಿಕೊಟ್ಟಿದ್ದಾರೆ. ರಾಜಕೀಯದಲ್ಲಿ ಕ್ಷೇತ್ರದಲ್ಲಿ ಸೇವೆಯನ್ನ ನೀಡಿದ್ದಾರೆ. ಹಲವಾರು ಕೃತಿಗಳನ್ನು ರಚಿಸಿ ಜನಸೇವೆಯನ್ನ ಮಾಡಿದ್ದಾರೆ ಎಂದರು. ಅಧ್ಯಕ್ಷತೆ ವಹಿಸಿದ್ದ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷ ಎಚ್.ಎಸ್. ಗೌಡ ಮಾತನಾಡಿ, ಚುಟುಕು ಬ್ರಹ್ಮ ಎಂದೇ ಪ್ರಸಿದ್ಧಿ ಪಡೆದಿರುವ ದಿನಕರ ದೇಸಾಯಿ ಅವರು ಸಾಹಿತ್ಯದ ಜೊತೆಗೆ ಹಲವು ಕ್ಷೇತ್ರಗಳಲ್ಲಿ ಬ್ರಹ್ಮ ಎನಿಸಿಕೊಂಡಿದ್ದಾರೆ. ಸರಳ ಜೀವನದಿಂದ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಅವರ ಜನ್ಮ ದಿನಾಚರಣೆಯನ್ನು ಸಾಹಿತಿಗಳು, ಶಿಕ್ಷಕರು, ವಿದ್ಯಾರ್ಥಿಗಳನ್ನು ಸೇರಿಸಿಕೊಂಡು ಸಂಭ್ರಮದಿಂದ ಆಚರಿಸಲಾಗುತ್ತಿದೆ ಎಂದರು.
No work is holier or greater than the upliftment of the privileged or depressed class ಅಂತಾರೆ. ತುಳಿತಕ್ಕೆ ಒಳಗಾದಂಥ ಜನ, ಹಿಂದುಳಿದಿರುವಂಥ ಜನ, ಅಂತಹ ವ್ಯಕ್ತಿಗಳಿಗೆ ಶಿಕ್ಷಣದಿಂದ ಏನು ಮೇಲೆ ಬರ್ತಾರಲ್ಲ, ಶಿಕ್ಷಣ ಒಂದೇ ಶಕ್ತಿ, ಅದು ನೆನಪಿಟ್ಕೊಳ್ಳಿ. ಶಿಕ್ಷಣ, education is the true religion ಅಂತಾರೆ. ನಿಜವಾದ ಧರ್ಮ ಅಂದರೆ ಶಿಕ್ಷಣ. ಶಿಕ್ಷಣದ ಮುಖಾಂತರ ನೀವು ಯಾವ ಎತ್ತರಕ್ಕೆ ಇರ್ಬೋದು, ಏನನ್ನು ಸಾಧನೆ ಮಾಡ್ಬೋದು. ಇಲ್ಲಿರುವಂಥ ವೇದಿಕೆ ಮೇಲೆ ಇರುವಂಥ ಇದ್ದವರೆಲ್ಲ ಶಿಕ್ಷಣದಿಂದ ಮೇಲೆ ಬಂದವರು. ಹಾಗೆ ಆ ಶಿಕ್ಷಣವನ್ನು ಆ ಕಾಲದಲ್ಲಿ ಅವ್ರು ನೆನಪಿಸ್ಕೊಂಡ್ರು ಹೊರಟ ಅವರು. ಆ ಕಾಲದಲ್ಲಿ ವಿದ್ಯಾಸಂಸ್ಥೆಯಲ್ಲಿ ಕಟ್ಟದೆ ಹೋಗಿದ್ರೆ ಅವ್ರು ಮುಂದೆ ಶಿಕ್ಷಣ ಮಾಡ್ತಾ ಇರಲಿಲ್ಲ ಅವರು. ಇಡೀ ಜಿಲ್ಲೆಯಾದ್ಯಂತ ಜನತಾ ವಿದ್ಯಾಲಯ ಅನ್ನುವಂಥ ಒಂದು ಸರಮಾಲೆಯನ್ನೇ ತೊಡಗಿಸಿ ಕನ್ನಡ ತೊಡಗಿಸಿದರು ಅವರು ಆ ಕಾಲದಲ್ಲಿ. ಅದರಿಂದ ಶಿಕ್ಷಿತರಾಗಿರುವಂಥ ಸಂಖ್ಯೆ ಅಸಂಖ್ಯಾತ. ಬಹುಶಃ ಅದನ್ನು ಈಗ ನೋಡಿ, ಈಗ ಸಾಮಾನ್ಯವಾಗಿ ಈ ಜನತಾ ವಿದ್ಯೆ ಇಲ್ಲೇ ನೋಡಿ, ಹೊನ್ನಾವರದಲ್ಲಿ, ಇಲ್ಲಿ ಕಾಸರಗೋಡಲ್ಲಿದೆ, ಆಮೇಲೆ ಭಟ್ಕಳ ತಾಲೂಕಿನಲ್ಲಿ ಶಿರಾಲಿಯಲ್ಲಿ ಅಂತಿದೆ, ಮುರುಡೇಶ್ವರದಲ್ಲಿ ಜನತಾ ವಿದ್ಯಾಲಯ ಇದೆ, ಹೊನ್ನಾವರದ ಕರ್ತೋಕದಲ್ಲಿದೆ ಪದವಿ ಪೂರ್ವ ಕಾಲೇಜ್.
ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿ ಎಚ್ಎಂ ಮಾರುತಿ, ನಿವೃತ್ತ ಮುಖ್ಯಾಧ್ಯಾಪಕ ಎಂಎಚ್ ನಾಯ್ಕ್, ಗ್ರಂಥಪಾಲಕ ಮಂಜುನಾಥ ಗೌಡ ಮಾತನಾಡಿದರು. ದಿನಕರ ದೇಸಾಯಿ ಜನ್ಮದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು. ಕಸಾಪ ಕೋಶಾಧ್ಯಕ್ಷ ನಾರಾಯಣ ಹೆಗಡೆ, ಸದಸ್ಯರಾದ ಶುಭಾ ವಿಷ್ಣು ಸಭಾಹಿತ, ಎಂಡಿ ಹರಿಕಾಂತ, ಶಿಕ್ಷಕರಾದ ಸಬಿತಾ ನರೋನಾ, ಸೌಮ್ಯ ಹೆಗಡೆ, ರಾಜೇಶ್ ಕಾಕಡೆ, ಶಿವಣ್ಣ ಸವದಿ ಹಾಗೂ ವಿದ್ಯಾರ್ಥಿಗಳು ಇದ್ದರು. ಮುಖ್ಯಾಧ್ಯಾಪಕ ರವಿ ಪೂಜಾರಿ ಸ್ವಾಗತಿಸಿದರು. ವಿನಾಯಕ ಶೆಟ್ಟಿ ವಂದನಾರ್ಪಣೆ ಮಾಡಿದರು. ಅಶೋಕ್ ಜೋಸೆಫ್ ಕಾರ್ಯಕ್ರಮ ನಿರ್ವಹಿಸಿದರು. Canara Plus News, Honnavar.